ಇನ್ನು ಡೆಂಗ್ಯೂದ ಬಗ್ಗೆ ತಿಳ್ಕೊಳ್ಳೋಣ. ಡೆಂಗ್ಯೂದು ಅಂತಂದ್ರೆ ಸ್ವಚ್ಛವಾದ ನೀರಿನಲ್ಲಿ ಬದುಕ್ತಕ್ಕಂಥದ್ದು. It is a day biter, ಹಗಲು ವೇಳೆ ಕಚ್ಚುವಂಥ ಸೊಳ್ಳೆ. ಇನ್ಫೆಕ್ಟೆಡ್ ಫೀಮೇಲ್ ಈಡಿಸ್ ಈಜಿಪ್ಟೆ. ಈ ಸೊಳ್ಳೆ ಡೆಂಗಿ, ಚಿಕನ್ ಗುನ್ಯಾ, ಜೀಕಾ ಮೂರನ್ನು ಹರಡುತ್ತೆ. ಡೆಂಗ್ಯೂ ವೈರಸ್ ಇನ್ಫೆಕ್ಟ್ ಆದ್ರೆ ಡೆಂಗ್ಯೂನ, ಚಿಕನ್ ಗುನ್ಯಾದಾದ್ರೆ ಚಿಕನ್ ಗುನ್ಯಾ. ಡೆಂಗ್ಯೂ ಜ್ವರ ಸಾಕಷ್ಟು ತಮಗೆಲ್ಲ ಗೊತ್ತಿರುತ್ತೆ. ಇಲ್ಲಿ ಮೂರು ಬಗೆ ಜ್ವರ ಇರುತ್ತೆ. ಸಾಮಾನ್ಯ ಡೆಂಗ್ಯೂ ಜ್ವರ, ಡೆಂಗ್ಯೂ ರಕ್ತಸ್ರಾವ ಜ್ವರ ಅಂದ್ರೆ dengue fever, dengue haemorrhagic fever, dengue shock syndrome. Dengue ಜ್ವರ, ಸಾಮಾನ್ಯ ಡೆಂಗ್ಯೂ ಜ್ವರ, ಡೆಂಗ್ಯೂ ರಕ್ತಸ್ರಾವ ಜ್ವರ, ಡೆಂಗ್ಯೂ ಆಘಾತಕಾರಿ ಜ್ವರ ಅಂತ. ಡೆಂಗ್ಯೂ ಜ್ವರದ ಲಕ್ಷಣ ಏನು? The classical signs of dengue ಅಂತ ನಾವು ಹೇಳ್ಬೇಕು ಅಂತಂದ್ರೆ ಸಿವಿಯರ್ ತೀಕ್ಷ್ಣವಾದಂತಹ ಜ್ವರ, ಇದ್ದಕ್ಕಿದ್ದಂತೆ sudden rise of fever, severe headache, ತಲೆನೋವು ತುಂಬಾನೇ ಇರ್ತದೆ. ಆಮೇಲೆ retro retro bulbar pain, retro orbital pain, ಕಣ್ಗುಳ್ಳೆ ಹಿಂಭಾಗದಲ್ಲಿ ನೋವು, ಕಣ್ಗುಳ್ಳೆ ಕಿತ್ತು ಎಸ್ಬಿಡೋಣಪ್ಪ ಅನ್ನೋ ಮಟ್ಟಕ್ಕೆ ನೋವು ಇರ್ತದೆ. ಡೆಂಗ್ಯೂ ಇರಬಹುದೇನೋ ಅನ್ನೋ ಕ್ಲಾಸಿಕಲ್ ಸಿಂಪ್ಟಮ್ಸ್ಗಳು ಇವೆಲ್ಲ. ಸೊ ಆ ನಂತರ ನಿಶಕ್ತಿ, ನಿತ್ರಾಣ, ಮೈಕೈ ನೋವು ಮಾಮೂಲಿ, ಏನೇ ಎಲ್ಲ ಕಾಮನ್ ವೈರಲ್ ಇದಾಗಿರ್ತದೆ. ಈಗ ಇದನ್ನ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡ್ರು, ನುರಿತ ತಜ್ಞ ವೈದ್ಯರು ತೋರಿಸ್ಲಿಲ್ಲ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಅಂದ್ರೆ ನೆಕ್ಸ್ಟ್ ಸ್ಟೆಪ್ಗೆ ಏನು ಹೋಗುತ್ತೆ? Dengue haemorrhagic fever. Dengue haemorrhagic fever ಲಕ್ಷಣ ಏನಪ್ಪಾ ಅಂದ್ರೆ ಮೂಗ್ನಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಮತ್ತೆ ಅಲ್ಲಿನ ಜಂತದಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಸ್ಕಿನ್ನಲ್ಲಿ ಚರ್ಮದಲ್ಲಿ ಪೆಟಿಕಲ್ ಹೆಮರೇಜ್ ಅಂತ ಹೇಳ್ತೀವಿ, ರಕ್ತಸ್ರಾವ ಆಗ್ತಕ್ಕಂಥದ್ದು, ರಕ್ತ ಸಹಿತ ಅಥವಾ ರಕ್ತ ರಹಿತ ವಾಂತಿ ಆಗ್ತಕ್ಕಂಥದ್ದು, ಪೇನ್ ಅಬ್ಡಮನ್ ಹೊಟ್ಟೆ ನೋವು ಬರ್ತಕ್ಕಂಥದ್ದು. There will be all internal organ bleeding, spleen, kidney, liver ಎಲ್ಲ ತಾವು ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ. ಯಾಕೆಂದ್ರೆ ಒಂದು ಬಿಳಿಯ ರಕ್ತ ಕಣಗಳ ಪ್ರಮಾಣ ಪ್ಲಾಟ್ಲೆಟ್ ಅಂಶ ಕಡಿಮೆ ಆಯ್ತಾ ಇದ್ದಂಗೆ ಅಲ್ಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇಂಟರ್ಸ್ಟಿಷಿಯಲ್ ಟಿಶ್ಯೂನಲ್ಲಿ ಬ್ಲೀ ಬ್ಲಡ್ ವೆಸಲ್ಸ್ ಎಲ್ಲ ಲೀಕ್ ಆಗಿ ಆ ಒಂದು ಇಂಟರ್ಸ್ಟಿಷಿಯಲ್ ಫ್ಲೂಯಿಡ್ ಹೊರ ಬರ್ತಕ್ಕಂಥದ್ದು, ಬ್ಲಡ್ ಹೊರ ಬರ್ತಕ್ಕಂಥದ್ದು ಎಲ್ಲ ಇಂಟರ್ನಲ್ ಬ್ಲೀಡಿಂಗ್ ಆಗಿ ಇದಾಗೋ ಸಾಧ್ಯತೆ ಇರ್ತದೆ. ಮೇಲಿನ ಮೋಷನಲ್ಲಿ ಬ್ಲಡ್ ಹೋಗ್ತಕ್ಕಂಥದ್ದು, ಇವೆಲ್ಲ ಡೆಂಗು ಹೆಮರೇಜಿಕ್ ಫೀವರ್ನ ಲಕ್ಷಣ. ಇದು ಈ ಕಂಡೀಷನಲ್ಲೂ ಸ್ವಲ್ಪ ಉದಾಸೀನ ಮಾಡ್ದೋ, ಏನೋ ಚುರುಕಾಗಿದೆ, ಅದಾಗಿದೆ ಇದಾಗಿದೆ ಅಂತ ನೆಗ್ಲೆಕ್ಟ್ ಮಾಡಿ ತಕ್ಷಣ ತೋರಿಸ್ತಿಲ್ಲ ಅಂದ್ರೆ ಡೆಂಗು ಶಾಕ್ ಸಿಂಡ್ರೋಮ್ಗೆ ಹೋಗುತ್ತೆ. ಡೆಂಗು ಶಾಕ್ ಸಿಂಡ್ರೋಮ್ನ ಲಕ್ಷಣ ಏನು? ಕೋಲ್ಡ್ ಅಂಡ್ ಕಾಮಿ ಸ್ಕಿನ್, ಅಂದ್ರೆ ವ್ಯಕ್ತಿನ ನಾವು ಮುಟ್ತಂತ ಸಂದರ್ಭದಲ್ಲಿ ಚರ್ಮವನ್ನ ಟಚ್ ಮಾಡಿದಾಗ ತಣ್ಣಗೆ ಕೊರೆದೋಯ್ತಾ ಇರುತ್ತೆ, ಪಲ್ಸ್ ರೆಕಾರ್ಡ್ ಆಗಲ್ಲ, ಬಿ ಪಿ ರೆಕಾರ್ಡ್ ಆಗಲ್ಲ, ಡಿಸ್ಓರಿಯಂಟೇಷನ್, ಬಾಯಿ ಬಂದಾಗ ಮಾತಾಡೋದು, ಈ ಮತ್ತೆ not response to oral stimuli, ನಾವೇನಾರ ಮಾತಾಡಿದಾಗ ಅದಕ್ಕೆ ರೆಸ್ಪಾನ್ಸ್ ಇರಲ್ಲ. ಕನ್ವಲ್ಸನ್, ಒದರು ಬರ್ತಕ್ಕಂಥದ್ದು, ಪಿಟ್ಸ್ ಬರುತ್ತೆ ಅಂತಾರಲ್ಲ ಆ ಥರ ಒದರು ಬರ್ತಕ್ಕಂಥದ್ದು, ಕೋಮಾಗ ಹೋಗುವಂಥ ಸಾಧ್ಯತೆ ಇರ್ತದೆ.
ಇವೆಲ್ಲ ಡೆಂಗು ಶಾಕ್ ಸಿಂಡ್ರೋಮ್ ಲಕ್ಷಣ. ನಾವು ಸಾಮಾನ್ಯವಾಗಿ ಈ ಡೆಂಗುನಿಂದ ಆದಷ್ಟು ಸಾವು ನೋವುಗಳು ಯಾಕಾಯ್ತದೆ ಅಂದ್ರೆ ಆದಷ್ಟು ನಾವು ಡಿಹೈಡ್ರೇಷನ್ ಆಗದಂಗೆ ನೋಡ್ಕೋಬೇಕು. ನಾವು ಅದಕ್ಕೆ ನಮ್ಮ ಆಶಾ ಕಾರ್ಯಕರ್ತರು ಮತ್ತೆ ಆ ಇತರೆ ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ನಾವೊಂದು ಗೈಡ್ಲೈನ್ಸ್ ಕೊಟ್ಟಿರ್ತೀವಿ ಅಂತಂದ್ರೆ, ಒಂದು ಓ ಆರ್ ಎಸ್ ಪ್ಯಾಕೆಟು, ಒಂದು ಪ್ಯಾರಾಸಿಟಮಾಲು ಅದನ್ನು ಕೊಡೋದು, ಆಮೇಲೆ ಟೆಂಡರ್ ಕೋಕೋನಟ್ ಕುಡಿಯೋದು, ನೀರಿನ ಅಂಶ ಇರ್ತಕ್ಕಂಥದ್ದನ್ನ ಕುಡಿದ್ರೆ ಆಗ ಮುಂದಿಂದ ಅಡ್ವರ್ಸ್ ಎಫೆಕ್ಟ್ ಆಗೋದು ತಪ್ಪುತ್ತೆ. ಸಾಮಾನ್ಯವಾಗಿ ಕೆಲವರು ಸೆಲ್ಫ್ ರೆಸಿಸ್ಟೆನ್ಸ್, ಇಮ್ಯುನಿಟಿ ಪವರ್ ಮೇಲೆ ರಿಕವರ್ ಆಗ್ತಾರೆ. ವೈರಲ್ ಡಿಸೀಸ್ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ, ಸಿಂಪ್ಟಮ್ಯಾಟಿಕ್ ಆಗಿ ಕೊಡ್ತೀವಿ. ಆದ್ರೂ ಕೆಲವರು ಜ್ವರ ಬಂದಂಗೆ ಬರುತ್ತೆ, ಅವರ ಇಮ್ಯುನಿಟಿ ಪವರ್ ಮೇಲೆ ಇದಾಗುತ್ತೆ. ಕೆಲವರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರ್ತಕ್ಕಂಥವ್ರಿಗೆ, ಕೋಮಾರ್ಬಿಡ್ ಕಂಡೀಷನ್ ಇರ್ತಕ್ಕಂಥವ್ರಿಗೆ, heart problem, H I V positive ಇರೋರು, ಟಿ ಬಿ ಪಾಸಿಟಿವ್ ಇರೋರು, ಇಮ್ಯುನೋ ಕಾಂಪ್ರಮೈಸ್ ಪೇಷೆಂಟ್ ಅಂತ ಹೇಳ್ತೀವಿ ಇವ್ರುಗಳಿಗೆಲ್ಲ. ಇವ್ರುಗಳು ಸ್ವಲ್ಪ ಇಮ್ಯುನಿಟಿ ಪವರ್ ಕಡಿಮೆ ಇರ್ತದೆ, ವಯೋವೃದ್ಧರು, ಆಮೇಲೆ ಶಾಲಾ ಮಕ್ಕಳುಗಳು, ಶಿಕ್ಷ ಜಾಸ್ತಿ ಶಾಲಾ ಮಕ್ಕಳುಗಳೇ ಸ್ವಲ್ಪ ಇದಾಗ್ತಾ ಇರ್ತಕ್ಕಂಥದ್ದು. ಇದೊಂದು ಸ್ಪೆಷಾಲಿಟಿ ಏನು ಡೆಂಗಿದು, it's A day ಬೈಟರ್, ಹಗಲು ಹೊತ್ತು ಕಚ್ಚೋ ಸೊಳ್ಳೆ. ನಮ್ಮ ಕೆಲಸದಲ್ಲಿ ನಾವು ತೊಡಗ್ತಾ ಇರ್ತೀವಿ, ನಮ್ಮ ಕೆಲಸದಲ್ಲಿ ನಮ್ಮದ್ರಲ್ಲಿ ನಾವು ಮುಗ್ಧರಾಗಿರ್ತೀವಿ, ವಿತೌಟ್ ಅವರ್ ನಾಲೆಜ್ ಬೈಟ್ ಆಗ್ಬಿಡುತ್ತೆ. ಬಟ್ ಎಲ್ಲಾ ಸೊಳ್ಳೆಗಳು ನಮಗೆ ಕಾಯಿಲೆಗಳನ್ನ ಹರಡಲ್ಲ, ಅದು ಇನ್ಫೆಕ್ಟ್ ಆಗಿರ್ಬೇಕು. ಇನ್ಫೆಕ್ಟ್ ಅಂದ್ರೆ ಒಬ್ಬ ಅನಾರೋಗ್ಯ ವ್ಯಕ್ತಿ ಇರಬೇಕು, ಅಂದ್ರೆ ಕಾಯಿಲೆ ಬಂದಿರೋ ವ್ಯಕ್ತಿ ಇರಬೇಕು, ಇನ್ನೊಬ್ಬ ಹೆಲ್ತಿ ಪರ್ಸನ್. ಇನ್ಫೆಕ್ಟೆಡ್ ವ್ಯಕ್ತಿನ ಕಚ್ಚಿದ ಸೊಳ್ಳೆ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಮಾತ್ರ ಬರ್ತಂತ. ಅದು ಇನ್ ಸೊಳ್ಳೆ ಇನ್ಫೆಕ್ಟ್ ಆಗಿಲ್ಲ, ಅದು ಕಚ್ಚಿತು, ಏನು ಬರಲ್ಲ, ಏನೂ ಆಗಲ್ಲ. ನೂರಾರು ಜಾತಿ ಸೊಳ್ಳೆಗಳಿವೆ, ಆ ಸೊಳ್ಳೆಗಳೆಲ್ಲ ಕತ್ತೆಟ್ಟಿಗೆ ಇದಾಗಲ್ಲ, ಬಟ್ ಅದು ಇನ್ಫೆಕ್ಟ್ ಆಗಿರ್ಬೇಕು. ಆ ಇನ್ಫೆಕ್ಟ್ ಆಗದಂಗೆ ನಾವು ಕ್ರಮ ವಹಿಸ್ಬೇಕು. ಸೊ ಅದು ಒಂದು ರೀತಿಯಲ್ಲಿ ಇದ. ವಾರದಲ್ಲಿ ಒಂದು ದಿನ ಕಡ್ಡಾಯವಾಗಿ ನೀರಿನ ತೊಟ್ಟಿನ ಖಾಲಿ ಮಾಡಿಸೋದು. ಯಾಕೆ ವಾರದಲ್ಲಿ ಒಂದೇ ದಿನ, ಒಂದಿನ ಮಧ್ಯ, ಮೂರ್ ದಿನಕ್ಕೆ ಮಧ್ಯದಲ್ಲಿ ಅಂತ ಅಂದ್ರೆ, ಈ ನಾನು ತಮ್ಗೆ ತಮ್ಮ ಜೊತೆ ಆಲ್ರೆಡಿ ನಾನು ವಿಚಾರ ಹೇಳಿದೆ, ಈ life cycle five to seven days, seven to ten days. ಆ ಮಧ್ಯ ಒಂದ್ಸಲ ನಾವು ಇಂಟ್ರಪ್ಟ್ ಮಾಡಿದ್ವಿ ಅಂತ ಅಂದ್ರೆ ಆ ಸೈಕಲ್ ಅದು ನೀರು ಹೊರಗಡೆ ಚೆಲ್ಲಿದ್ರೆ ಅವೆಲ್ಲ ಸತ್ತೋಗ್ತವೆ, ಲಾರ್ವಾ ಎಲ್ಲ ಸತ್ತೋಗುತ್ತೆ. ಸೊ ಅದೊಂದು ಆಗ್ಬೇಕು. ಇನ್ನೂರು ತೊಂಬತ್ತೇಳು ಪ್ರಕರಣಗಳು ನಮ್ಮ ಜಿಲ್ಲೆನಲ್ಲಿ ವರದಿಯಾಗಿದೆ. ಸೊ ಅದರಲ್ಲಿ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಮತ್ತೆ ಮದ್ದೂರು ತಾಲೂಕಿನಲ್ಲಿ ಜಾಸ್ತಿ ವರದಿ ಆಗ್ತಾ ಇದೆ. ಮಂಡ್ಯ ಮ ಹೇಳ್ತೀನಿ ಸರ್, ನೂರ ಐವತ್ತಾರು ಪ್ರಕರಣ ಮಂಡ್ಯ ತಾಲೂಕು, ನಗರ ಮೂವತ್ತೇಳು, ಅರ್ಬನ್ ರೂರಲ್ ಬಂದು ನೂರ ಹತ್ತೊಂಬತ್ತು. ಸಾಮಾನ್ಯವಾಗಿ ಹಿಂದೆಲ್ಲ ನಗರ ಪ್ರದೇಶಗಳಲ್ಲಿ ಕಂಡು ಬರ್ತಿದ್ದದ್ದು ಇದು, ಈಗ ರೂರಲ್ಗೂ ಕನ್ವರ್ಟ್ ಆಗೋಯ್ತದು ಸರ್. ರೂರಲ್ ನೂರ ಹತ್ತೊಂಬತ್ತು, ರೂರಲಲ್ಲೇ ಜಾಸ್ತಿ ಸರ್. ಮದ್ದೂರು ನಲವತ್ತು ಪ್ರಕರಣ, ಮಳವಳ್ಳಿ ಹದಿನೆಂಟು, ಪಾಂಡವಪುರ ಹದಿನಾರು, ಶ್ರೀರಂಪಟ್ ಆ ಮಳವಳ್ಳಿ ನಿಧಾನ ಕೇಳಲ್ಲ, ಮಳವಳ್ಳಿ ಹದಿನೆಂಟು, ಮದ್ದೂರು ನಲವತ್ತು, ಮಳವಳ್ಳಿ ಹದಿನೆಂಟು, ಪಾಂಡವಪುರ ಹದಿನಾರು, ಶ್ರೀರಂಗಪಟ್ಟಣ ಮೂವತ್ತ್ನಾಲ್ಕು, ಕೇರ್ಪೇಟೆ ಹದಿನೇಳು, ನಾಗಮಂಗಲ ಹದಿನಾರು. ಸರ್, ಇವೆಲ್ಲ ELISA basis, enzyme linked immunosorbent assay ಅಂತ ಎಲಿಸಾ ಬೇಸಲ್ಲಿ ಇದು ಕನ್ಫರ್ಮೇಟಿವ್ ಟೆಸ್ಟ್. ಇದು ನಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.